ನನ್ನ ಹೆಸರು ಸುಭಾಷ್ ಚಂದ್ರ ಶೆಣೈ ಅಂತೇಳಿ. ನನಗೆ ಒಂದು ಐದು ಸಾವಿರ ಗಿಡಗಳು ಉಂಟು. ಅಮೃತ ಇದನ್ನು ಹಾಕಲಿಕ್ಕೆ ಕಳೆದ ವರ್ಷ ಶುರು ಮಾಡಿದ್ದು. ಈ ಗಿಡ ಮೂರು ವರ್ಷದ ಗಿಡ, ಈಗ ಮೂರು ವರ್ಷ ನಡೀತಾ ಉಂಟು ಅಷ್ಟೇ. ಕಳೆದ ವರ್ಷ ನಾನು ನಾಲ್ನೂರು ಗಿಡಕ್ಕೆ ಫಸ್ಟಿಗೆ ಹಾಕಿದ್ದೆ, ಅರ್ಧ ಅರ್ಧ ಕೆ ಜಿ ಹಾಕಿದ್ದು. ಈ ಸಲ ಒಂದೊಂದು ಕೆ ಜಿ ಹಾಕಿದ್ದೇನೆ. ನನಗೆ ಗ್ರೋತ್ ಅಂತೇಳಿದರೆ ಬಾಕಿ ಫರ್ಟಿಲೈಸರನ್ನು ಹಾಕಿದರೆ ಒಂದು ಹದಿನೈದು ದಿನ ಒಂದು ತಿಂಗಳು ಹಸಿರೇ ಇರ್ತದೆ ಈ ಸೋಗೆಗಳೆಲ್ಲ. ಇದು ಈಗ ನಾನು ಆಗಸ್ಟಲ್ಲಿ ಹಾಕಿದ್ದೇನೆ, ಈಗ ನಾಲ್ಕು ತಿಂಗಳಾಯಿತು, ಈಗ ಸಹ ಹಸಿರಾಗಿ ಉಂಟು. ಆದ ಕಾರಣ ನನಗೆ ಒಳ್ಳೆ ರಿಸಲ್ಟ್ ಕಾಣ್ತಾ ಉಂಟು. ಇದರಲ್ಲಿ ನಾವೇ ಹಾಕ್ಲಿಕ್ಕೆ ಆಗ್ತದೆ, ಇದನ್ನು ಲೇಬರ್ ಬೇಕಂತಲಿಲ್ಲ. ಎರೆಹುಳು ಉಂಟು ಬುಡದಲ್ಲಿ, ಮತ್ತು ಮಣ್ಣೆಲ್ಲ ಸ್ಮೂತಾಗಿ ಉಂಟು, ಆ ಉಡಿ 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 ಉಡಿಯಾಗಿ ಬುಡದಲ್ಲಿ ಸುತ್ತ. ಫಸ್ಟಿಗೆ ನಾನು ಕಳೆದ ಮಾರ್ಚಲ್ಲಿ ನಾಲ್ಕು ನಾಲ್ನೂರು ಗಿಡಕ್ಕೆ ಹಾಕಿದ್ದು, ಈ ಸಲ ಐದು ಸಾವಿರ ಗಿಡಕ್ಕೂ ಹಾಕಿದ್ದೇನೆ. ಹಾಕಿದ್ದು ನನಗೆ ನೋಡುವಾಗ ಮನಸ್ಸಿಗೆ ಒಂದು ಉಲ್ಲಾಸ ಆಗ್ತದೆ. ಅದರ ಹಿಂಗಾರ ಮತ್ತು ಅಡಿಕೆ ಗೊನೆಗಳನ್ನು ನೋಡುವಾಗ ನನಗೆ ಮನಸ್ಸಿಗೆ ಒಂದು ಉಲ್ಲಾಸ ಆಗ್ತದೆ, ತೋಟಕ್ಕೆ ಹೋಗುವ ಅಂತೇಳಿ ಖುಷಿ ಆಗ್ತದೆ. ರೋಗ ನನಗೆ ಕಳೆದ ವರ್ಷ ಕಮ್ಮಿ, ಈ ವರ್ಷ ಬರಲೇ ಇಲ್ಲ, ಬರಲೇ ಇಲ್ಲ. ಸಣ್ಣ ಇದು ಉದುರ್ತಾ ಇತ್ತು, ನಲ್ಲಿ ಅಂತ ಹೇಳುವುದು. ಅದಕ್ಕೆ ನಾನು ಇದೇ ಪೊಟ್ಯಾಷನ್ನು ತಂದು ಹಾಕಿದ್ದು, ಖಾಲಿ ಒಂದೇ ತಿಂಗಳಲ್ಲಿ ನನಗೆ ಕರೆಕ್ಟ್ ರಿಸಲ್ಟ್ ಸಿಕ್ಕಿದೆ, ಕಂಪ್ಲೀಟ್ ಸ್ಟಾಪ್ ಆಗಿದೆ ಸಣ್ಣ ಅರಳು ಬೀಳುವುದು. ಒಳ್ಳೆ ರಿಸಲ್ಟ್ ಉಂಟು. ಆದ ಕಾರಣ ಇದನ್ನು ಯಾವುದೇ ರೈತರು ಅಕ್ಷಯ ಎರಕಾ ಸ್ಪೆಷಲ್ ಮತ್ತು ಪೊಟ್ಯಾಷನ್ನು ಉಪಯೋಗಿಸಬಹುದು. ನಾನೊಂದು ಮೊನ್ನೆ ಎರಡು ಮೂರು ಮೆ ರೈತರನ್ನು ಇವರ ಅಂಗಡಿಗೆ ಕರ್ಕೊಂಡು ಹೋಗಿ ಪರಿಚಯಿಸಿದ್ದೇನೆ.